ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕುಟುಂಬದವರಿಗೆ ಒಳ್ಳೆಯದಾಗಲಿ ಎಂದು ಮಹಿಳೆಯರು ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುತ್ತಾರೆ. ದೇವರ ಪೂಜೆಯಲ್ಲಿ ದೀಪಾರಾಧನೆ ಬಹಳ ಮಹತ್ವವನ್ನು ಪಡೆದಿದೆ. ದೀಪವು ಎಲ್ಲ ರೀತಿಯ ನಕಾರಾತ್ಮಕತೆಯನ್ನ ದೂರ ಮಾಡುವುದರ ಜೊತೆಗೆ ಸಕಾರಾತ್ಮಕತೆಯನ್ನ ಸಹ ಶುದ್ಧಿ ಮಾಡುತ್ತದೆ. ದೀಪಾರಾಧನೆಯಲ್ಲಿ ಹಲವು ವಿಧಗಳಿವೆ. ಅವುಗಳಲ್ಲಿ ನಿಂಬೆಹಣ್ಣಿನ ದೀಪವೂ ಸಹ ಪ್ರಮುಖವಾದದ್ದು. ನಿಂಬೆಹಣ್ಣಿನ ದೀಪ ಬಹಳ ಶ್ರೇಷ್ಠ ಹಾಗೂ ಶಕ್ತಿಯುತವಾದದ್ದು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ನಿಂಬೆಹಣ್ಣಿಗೆ ಬಹುಮುಖ್ಯವಾದ ಸ್ಥಾನವಿದೆ. ಈ ಹಣ್ಣನ್ನ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಹಣ್ಣುಗಳ ರಾಜ ಎಂದೇ ಕರೆಯಲಾಗುತ್ತೆ. ನಿಂಬೆಹಣ್ಣು ದೀಪದ ಪ್ರಾಮುಖ್ಯತೆ ಏನು, ಈ ದೀಪವನ್ನ ಯಾವ ದೇವರಿಗೆ ಬೆಳಗಿಸಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು ಎಂಬ ಇತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ನಿಂಬೆಹಣ್ಣಿನ ಉಲ್ಲೇಖವು ಪೌರಾಣಿಕ ಕಥೆಗಳಲ್ಲೂ ಕಂಡುಬರುತ್ತದೆ. ವೇದ ಕಾಲದಲ್ಲಿ ನಿಂಬಾಸುರ ಎಂಬ ರಕ್ಕಸ ಕ್ಷಾಮವನ್ನ ಸೃಷ್ಟಿಸಿ ಜಗತ್ತಿನ ಜನರನ್ನೆಲ್ಲ ಪೀಡಿಸ್ತಿದ್ದನು. ಇದರಿಂದಾಗಿಯೇ ಜಗತ್ತು ದುರಂತವನ್ನ ಎದುರಿಸಬೇಕಾಗಿತ್ತು. ಈ ರಾಕ್ಷಸ ಬ್ರಹ್ಮದೇವರು ಹಾಗೂ ಶಿವದೇವರಿಂದ ವರವನ್ನ ಪಡೆದು ಬಹಳ ಪ್ರಬಲನಾಗಿರ್ತಾನೆ. ರಾಕ್ಷಸರ ಕ್ರೂರ ಕೃತ್ಯಗಳಿಂದ ನರಳುತ್ತಿರುವ ಜನರ ದುಸ್ಥಿತಿಯನ್ನ ಕಂಡು ಅಗಸ್ತ್ಯ ಮಹರ್ಷಿಗಳು ಭೂಮಿಯನ್ನ ವಿನಾಶದಿಂದ ತಪ್ಪಿಸಲೆಂದು ದುರ್ಗಾದೇವಿಯ ಮೊರೆ ಹೋಗ್ತಾರೆ. ಅಗಸ್ತ್ಯರ ಕಠೋರ ತಪಸ್ಸಿನಿಂದ ಪ್ರಸನ್ನರಾದಂತಹ ದುರ್ಗಾದೇವಿಯು ನಿಂಬಾಸುರನನ್ನ ಸಂಹಾರ ಮಾಡ್ತಾರೆ. ತನ್ನ ಮರಣಕ್ಕೂ ಮೊದಲು ನಿಂಬಾಸುರ ತನ್ನ ತಪ್ಪುಗಳನ್ನು ಅರಿತು ದೇವಿಯಲ್ಲಿ ಕ್ಷಮೆಯನ್ನ ಕೋರ್ತಾನೆ. ದೇವಿಯ ಪವಿತ್ರ ಪಾದಗಳಲ್ಲಿ ಸ್ಥಾನವನ್ನ ನೀಡುವಂತೆ ಪ್ರಾರ್ಥಿಸಿಕೊಳ್ತಾನೆ. ದೇವಿಯು ನಿಂಬಾಸುರನನ್ನ ನಿಂಬು ಫಲ ಎಂಬ ಹಣ್ಣಿನ ರೂಪದಲ್ಲಿ ಪಡೆಯುವಂತೆ ಅನುಗ್ರಹಿಸುತ್ತಾರೆ. ಅಂದಿನಿಂದ ನಿಂಬಾಸುರ ನಿಂಬೆಹಣ್ಣಿನ ರೂಪದಲ್ಲಿ ದೇವಿಯ ಪಾದಗಳಲ್ಲಿ ಸ್ಥಾನವನ್ನ ಪಡೆಯುತ್ತಾನೆ. ಯಾರು ನನ್ನನ್ನ ನಿಂಬೆಹಣ್ಣಿನ ದೀಪ ಹಾಗೂ ಹಾರವನ್ನ ಅರ್ಪಿಸಿ ಪೂಜಿಸ್ತಾರೋ ಅವರ ಕಷ್ಟಗಳನ್ನ ಪರಿಹರಿಸ್ತೇನೆ ಎಂದು ದುರ್ಗಾದೇವಿ ಅನುಗ್ರಹಿಸ್ತಾರೆ. ಹಾಗಾಗಿಯೇ ದೇವಿ ಆರಾಧನೆಯಲ್ಲಿ ನಿಂಬೆಹಣ್ಣಿನ ದೀಪಕ್ಕೆ ಬಹಳಷ್ಟು ಮಹತ್ವವಿದೆ. ನಿಂಬೆಹಣ್ಣಿನ ದೀಪವನ್ನ ಎಲ್ಲಿ ಬೆಳಗಬೇಕು? ನಿಂಬೆಹಣ್ಣಿನ ದೀಪವನ್ನ ಶಕ್ತಿ ಸ್ವರೂಪಿಣಿಯಾದ ಮೂಕಾಂಬಿಕಾ ದೇವಿ, ಅಂಬಾ ಭವಾನಿ ದೇವಿ, ನಿಮಿಷಾಂಬ ದೇವಿ, ಚಾಮುಂಡೇಶ್ವರಿ ದೇವಿ ಮಂದಿರ, ಮಾರಿಯಮ್ಮ ಮಂದಿರ, ದುರ್ಗಾದೇವಿ ಮಂದಿರ, ಚೌಡೇಶ್ವರಿ ದೇವಿ ಮಂದಿರ, ಬನಶಂಕರಿ ದೇವಿಯ ದೇವಾಲಯಗಳಲ್ಲಿ ಬೆಳಗಿಸಬೇಕಾಗುತ್ತದೆ. ಆದರೆ ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯ ದೇಗುಲಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನ ಬೆಳಗಬಾರದು. ಅಂದ್ರೆ ಕ್ರೌರ ರೂಪದ ದೇವಿಯ ದೇವಾಲಯಗಳಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪವನ್ನ ಬೆಳಗಿಸಲಾಗುತ್ತೆ. ಯಾಕಂದ್ರೆ ಈ ಹಣ್ಣಿನ ದೀಪವನ್ನ ಬೆಳಗಿಸಿ ನಿಂಬೆಹಣ್ಣಿನ ಮಾಲೆಯನ್ನ ಅರ್ಪಿಸೋದ್ರಿಂದ ಅವರ ಉಗ್ರ ಕೋಪವು ಶಮನಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ದೇವಾಲಯಗಳಲ್ಲಿ ದೇವರಿಗೆ ಅರ್ಪಿಸುವ ನಿಂಬೆಹಣ್ಣನ್ನ ಮನೆಯಲ್ಲಿ ಇರಿಸಿದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ನಿಂಬೆಹಣ್ಣಿನ ದೀಪವನ್ನ ಯಾವ ಸಮಯದಲ್ಲಿ ಬೆಳಗಬೇಕು? ದೇವಿಯ ದೇವಾಲಯಗಳಲ್ಲಿ ಮಂಗಳವಾರ ಹಾಗೂ ಶುಕ್ರವಾರಗಳಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನ ಬೆಳಗಬೇಕು. ರಾಹುಕಾಲದ ಸಮಯದಲ್ಲಿ ದುರ್ಗೆಯನ್ನ ಪೂಜಿಸೋದ್ರಿಂದ ರಾಹು ದೋಷ ಹಾಗೂ ಗ್ರಹಚರಗಳು ನಿವಾರಣೆಯಾಗುತ್ತದೆ. ಶಕ್ತಿ ದೇವತೆಯರಾದ ಶ್ರೀ ಬನಶಂಕರಿ, ಶ್ರೀ ಚಾಮುಂಡೇಶ್ವರಿ, ಶ್ರೀ ಮೂಕಾಂಬಿಕಾ ಮುಂತಾದ ದೇವಿಯರಿಗೆ ಮಂಗಳವಾರ ಹಾಗೂ ಶುಕ್ರವಾರ ರಾಹುಕಾಲದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದ್ರೆ ಯಶಸ್ಸು, ಸೌಭಾಗ್ಯ ಹಾಗೂ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ರಾಹುಕಾಲದ ಪೂಜಾ ವಿಧಿವಿಧಾನಗಳಲ್ಲಿ ನಿಂಬೆಹಣ್ಣಿನ ದೀಪವು ಪ್ರಮುಖ ಪಾತ್ರ ವಹಿಸುತ್ತದೆ. ಜಾತಕಗಳಲ್ಲಿ ಶನಿ, ರಾಹು, ಕುಜ ಹಾಗೂ ಕೇತುಗಳ ತೊಂದರೆ ಇರುವಾಗ ಮಂಗಳವಾರ ಹಾಗೂ ಶುಕ್ರವಾರಗಳಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನ ಬೆಳಗಬೇಕು. ಅಂದ್ರೆ ಮಂಗಳವಾರ ಸಂಜೆ 3ರಿಂದ 4:30 ತನಕ ಹಾಗೂ ಶುಕ್ರವಾರ ಬೆಳಗ್ಗೆ 10:30ರಿಂದ 12 ಗಂಟೆಯ ತನಕ ದೇವಾಲಯಗಳಲ್ಲಿ ಶಕ್ತಿ ದೇವತೆಯರಿಗೆ ದೀಪವನ್ನ ಬೆಳಗಿಸಬೇಕು. ಈ ಸಮಯದಲ್ಲಿಯೇ ರಾಹುಕಾಲವಿರುತ್ತದೆ. ನಿಂಬೆಹಣ್ಣಿನಿಂದ ಶಕ್ತಿ ದೇವತೆಯರಿಗೆ ದೀಪಾರತಿಯನ್ನ ಮಾಡಿದ್ರೆ ಮುತ್ತೈದೆಯ ಸ್ಥಾನ ಗಟ್ಟಿಯಾಗಿರುತ್ತದೆ. ಅಲ್ಲದೆ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಮತ್ತು ಸಕಲ ಇಷ್ಟಾರ್ಥಗಳು ಸಹ ಶೀಘ್ರವಾಗಿ ಸಿದ್ಧಿಯಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ನಿಂಬೆಹಣ್ಣಿನ ಸರಮಾಲೆ ದೇವಿಗೆ ಅರ್ಪಿಸಿದ್ರೆ ಸಕಲ ಐಶ್ವರ್ಯಗಳು ಸುಗಮವಾಗಿ ಜರುಗುತ್ತವೆ. ಸಾಮಾನ್ಯವಾಗಿ 5 ಅಥವಾ 9 ನಿಂಬೆಹಣ್ಣಿನ ದೀಪವನ್ನ ಬೆಳಗಬೇಕು. 9 ವಾರಗಳ ಕಾಲ ನಿಂಬೆಹಣ್ಣಿನ ದೀಪ ಬೆಳಗುವುದು ಸೂಕ್ತ. ತುಪ್ಪದಿಂದಲೇ ದೀಪವನ್ನ ಬೆಳಗಿಸಿದ್ರೆ ತುಂಬಾ ಶುಭಕರ. ದೇವಾಲಯಗಳಲ್ಲಿ ದೀಪವನ್ನ ಬೆಳಗಿದ ನಂತರ ದೇವಿಗೆ ಅಷ್ಟೋತ್ತರ ಪೂಜೆಯನ್ನ ಮಾಡಿಸಬೇಕು. ನಿಂಬೆಹಣ್ಣನ್ನ 2 ಹೋಳು ಮಾಡಿಕೊಂಡು ರಸವನ್ನ ದೇವಿಯ ದೇವಸ್ಥಾನದ ಹೊರಗೆ ಇರುವಂತಹ ಪೀಠದಲ್ಲಿ ಹಾಕಿ, ಆ ನಂತರ ಆ ಹೋಳನ್ನ ಬಟ್ಟಲು ತರಹ ಮಾಡಿ ಅದರಲ್ಲಿ ತುಪ್ಪವನ್ನ ಹಾಕಿ ಬತ್ತಿ ಇಟ್ಟು ದೀಪವನ್ನ ಬೆಳಗಬೇಕು. ಆ ದೀಪವನ್ನ ತಟ್ಟೆಯಲ್ಲಿ ಇಟ್ಟು ದೇವಿಗೆ ಆರತಿ ಮಾಡಿ ಆನಂತರ ಈ ದೀಪ ಉರಿಯುವಾಗ ದೀಪದ ಜ್ವಾಲೆಯು ದುಷ್ಟ ಶಕ್ತಿಯನ್ನ ದೂರ ಮಾಡಿ ಎಲ್ಲಾ ರೀತಿಯಲ್ಲೂ ನಮ್ಮನ್ನ ರಕ್ಷಣೆ ಮಾಡುತ್ತದೆ. ರಾಹುಕಾಲದಲ್ಲಿ ಶಕ್ತಿ ಸ್ವರೂಪಿಣಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನ ಬೆಳಗೋದ್ರಿಂದ ಆಗುವಂತಹ ಲಾಭಗಳು ಸಂಸಾರದಲ್ಲಿ ಯಾವಾಗಲೂ ಜಗಳವಾಗ್ತಾ ಇದ್ರೆ, ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ತಾ ಇದ್ರೆ, ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ತೊಂದರೆ ಆಗ್ತಾ ಇದ್ರೆ, ಮದುವೆ ವಿಳಂಬವಾಗ್ತಾ ಇದ್ರೆ, ಮಕ್ಕಳಿಂದ ಕಿರಿಕಿರಿ ಅನುಭವಿಸ್ತಾ ಇದ್ರೆ, ಶತ್ರುಗಳ ಕಾಟ ಹೆಚ್ಚಾಗ್ತಿದ್ರೆ, ಕೆಟ್ಟ ಕನಸುಗಳು ಬೀಳ್ತಿದ್ರೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ ಅನುಭವಿಸುತ್ತಿದ್ರೆ ದೇವಿಗೆ ನಿಂಬೆಹಣ್ಣಿನ ದೀಪವನ್ನ ಬೆಳಗಿಸಿ ಆರಾಧನೆ ಮಾಡೋದ್ರಿಂದ ಈ ಎಲ್ಲಾ ಸಮಸ್ಯೆಗಳಿಂದ ಮುಕ್ತಿಯನ್ನ ಕಾಣಬಹುದು. ಇನ್ನೊಂದು, ನಿಂಬೆಹಣ್ಣಿನಿಂದ ಈ ಚಿಕ್ಕ ಪರಿಹಾರವನ್ನ ಮಾಡಿಕೊಳ್ಳಿ. ಒಂದು ಗಾಜಿನ ಲೋಟದಲ್ಲಿ ಶುದ್ಧವಾದ ನೀರನ್ನ ಹಾಕಿ ನಿಂಬೆಹಣ್ಣನ್ನ ಇಟ್ಟು ಆ ನಿಂಬೆಹಣ್ಣನ್ನ ನಾವು ಆ ಗಾಜಿನ ಗ್ಲಾಸಿನಲ್ಲಿ ಮುಳುಗಿಸಿಟ್ಟಾಗ ಅದು ವ್ಯಾಪಾರ ಸ್ಥಳದಲ್ಲಿ ಆಗಬಹುದು, ಮನೆಯಲ್ಲಿ ಆಗಬಹುದು. ಇದರಿಂದ ಏನು ಪ್ರಭಾವ ಆಗುತ್ತೆ ಎಂದು, ಎಷ್ಟರ ಮಟ್ಟಿಗೆ ಹೇಗೆ ಪ್ರಭಾವ ಬೀರುತ್ತೆ ಅಂತಂದ್ರೆ, ನಿಂಬೆಹಣ್ಣು ಅಂದ್ರೆ ಗೊತ್ತು, ಯಾಕೆ ಅಂತ ಹೇಳಿದ್ರೆ ಒಂದು ಧನಾತ್ಮಕ ಶಕ್ತಿಯನ್ನ ಜೊತೆಗೆ ಜೊತೆಗೆ ದೇವತಾ ಲಹರಿಗಳನ್ನ ಇರಿಸಿಕೊಳ್ಳತಕ್ಕದ್ದು. ಆ ನಿಂಬೆ ಹಣ್ಣನ್ನ ಗಾಜಿನ ಗ್ಲಾಸ್ನಲ್ಲಿ ಹಾಕಿ ಇಡಬೇಕು. ಸಾಮಾನ್ಯವಾಗಿ ವ್ಯಾಪಾರಿ ಸ್ಥಳಗಳಲ್ಲೂ ಕೂಡ ನಾವು ನೋಡಿದ್ದೀವಿ, ಅದು ಕಾಣಿಸುವ ಹಾಗೆ ಇಡಬೇಕು. ಅದು ನೈಋತ್ಯ ಮೂಲೆಯಲ್ಲಿ ಆಗಲಿ ಈಶಾನ್ಯ ಮೂಲೆಯಲ್ಲಿ ಆಗಲಿ ಇಟ್ಟಿದ್ದೇ ಆದ್ರೆ ಅಲ್ಲಿ ಋಣಾತ್ಮಕ ಶಕ್ತಿಗಳನ್ನ ಇರಿಸಿಕೊಂಡು ಬಿಡುತ್ತೆ. ಯಾವಾಗ ನಿಂಬೆಹಣ್ಣು ಹೋಗಿ ತಳಭಾಗದಲ್ಲಿ ಕುಳಿತುಕೊಂಡಿದೆ ಅಂತಂದ್ರೆ ಆ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ಶಕ್ತಿ ಓಡಾಡ್ತಿದೆ, ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ನಾವು ಗ್ರಹಿಸಬೇಕಾಗುತ್ತದೆ. ವ್ಯಾಪಾರ ಸ್ಥಳದಲ್ಲಿ ಆಗಬಹುದು, ಮನೆಯಲ್ಲಾಗಬಹುದು. ಮತ್ತೆ ಇದರಿಂದ ಏನೇನು ಲಾಭ ಅಂತ ಹೇಳಿದ್ರೆ ಮನಸ್ಸು ಪ್ರಶಾಂತವಾಗಿರುತ್ತೆ, ಕಲಹಗಳು ಉಂಟಾಗೋದಿಲ್ಲ. ಎಲ್ಲೋ ಒಂದು ಕಡೆ ಗ್ರಾಹಕರು ಅಥವಾ ನಿಮಗೂ ಕೂಡ ಅಲ್ಲಿ ಒಂದು ಒಳ್ಳೆಯ ಬಾಂಧವ್ಯ ಏರ್ಪಡುತ್ತದೆ. ಅದರ ಜೊತೆಗೆ ದೈವೀಯ ಒಂದು ಶಕ್ತಿಗಳು ಕೂಡ ಅಲ್ಲಿ ಸೇರತಕ್ಕದ್ದು, ಒಂದು ಯೋಗ ಕೂಡ ಇರುತ್ತದೆ. ನರದೃಷ್ಟಿಯನ್ನ ನಿಯಂತ್ರಣ ಮಾಡಲು ಆ ನಿಂಬೆಹಣ್ಣು ಮತ್ತೆ ಗಾಜಿನ ಗ್ಲಾಸ್, ಟ್ರಾನ್ಸ್ಪರೆಂಟ್ ಗ್ಲಾಸ್ ಯಾಕೆ ಅಂತ ಹೇಳಿದ್ರೆ ಆ ದೃಷ್ಟಿ ಬಿದ್ದಾಗ ಅದು ರಿಫ್ಲೆಕ್ಟ್ ಆಗಿ ಹಂಗೆ ವಾಪಸ್ ಹೋಗುತ್ತದೆ. ಗಾಜಿನ ನೀರು ವಾರಕ್ಕೆ ಒಂದು ಬಾರಿ ಬದಲಾಯಿಸಬೇಕು. ಆ ಬದಲಾವಣೆಯ ದಿನ ಮಂಗಳವಾರ ಆಗಿರಬಾರ್ದು. ಮಂಗಳವಾರ ಬದಲಾಯಿಸಿದ್ರೆ ಇನ್ನೂ ಕಷ್ಟ ಹೆಚ್ಚಾಗುತ್ತೆ. ಮಂಗಳವಾರ ಬದಲಾಯಿಸೋದು ಬಿಟ್ಟು ಬೇರೆ ಯಾವಾಗಾದ್ರೂ ಬದಲಾಯಿಸಿಕೊಳ್ಳಿ. ವಾರಕ್ಕೆ ಒಂದು ಬಾರಿ ಬದಲಾಯಿಸಬೇಕು. ಆ ನೀರು ಏನು ಮಾಡಬೇಕು? ಎಲ್ಲಾದ್ರೂ ಒಂದು ಕಡೆ ಹಾಕಬೇಕು. ಆ ನಿಂಬೆ ಹಣ್ಣನ್ನ ಮನೆಗೆ ಉಪಯೋಗಿಸ್ಕೊಳ್ಬಾರ್ದು. ಆ ನಿಂಬೆ ಹಣ್ಣನ್ನ ಯಾವುದಾದ್ರೂ ಗಿಡದ ಕೆಳಗೆ ಹಾಕಿ. ಆದ್ರೆ ಆ ಒಂದು ದೃಷ್ಟಿ ಕೂಡ ಪರಿಪೂರ್ಣವಾಗಿ ಹೋಗುತ್ತೆ. ಅದು ಹಾಕಿದ ಮೇಲೆ ಕೈ ಕಾಲು ಮುಖವನ್ನ ತೊಳೆದುಕೊಂಡು ದೀಪ ಹಚ್ಚಬೇಕು. ಸ್ನೇಹಿತರೆ, ನಿಂಬೆಹಣ್ಣಿನ ದೀಪದ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ತಮ್ಮೆಲ್ಲರಿಗೂ ಆ ಭಗವಂತನ ಕೃಪಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಚಾಮುಂಡೇಶ್ವರಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.